Bethamangala ಸಮುದಾಯ ಆರೋಗ್ಯ ಕೇಂದ್ರದ ಉನ್ನತೀಕರಣಕ್ಕೆ ಹೆಚ್ಚಾದ ಬೇಡಿಕೆ. ಮುಂಬಡ್ತಿ ಪಡೆದು ವರ್ಗಾವಣೆಗೊಂಡ ವೈದ್ಯಾಧಿಕಾರಿ ಸುನಿಲ್ ಕುಮಾರ್ ಅವರಿಗೆ ಆತ್ಮೀಯ ಬೀಳ್ಕೊಡುಗೆ. ಬೇತಮಂಗಲ ಸಮುದಾಯ ಕೇಂದ್ರಕ್ಕೆ ಭೇಟಿ ನೀಡುವ ಹೊರರೋಗಿಗಳ ಸಂಖ್ಯೆಯು ದಿನೇ ದಿನೇ ಹೆಚ್ಚುತ್ತಿದ್ದು, ಸಮುದಾಯ ಆರೋಗ್ಯ ಕೇಂದ್ರವನ್ನು ಉನ್ನತೀಕರಿಸಿದರೆ ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿನು ಕಾರ್ತಿಕ್ ತಿಳಿಸಿದರು. ಇಂದು ನಡೆದ ಆರೋಗ್ಯ ರಕ್ಷಾ ಸಮಿತಿಯ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿದ ಅವರು, ಬೇತಮಂಗಲದ ಆರೋಗ್ಯ ಸಮುದಾಯ ಕೇಂದ್ರದಲ್ಲಿ ಉತ್ತಮ ಗುಣಮಟ್ಟದ ವೈದ್ಯಕೀಯ ಸೇವೆ ದೊರೆಯುತ್ತಿದೆ. ಹಾಗಾಗಿ ಆಸ್ಪತ್ರೆಗೆ ಭೇಟಿ ನೀಡುವ ಹೊರರೋಗಿಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಆದರೆ ಅದಕ್ಕೆ ತಕ್ಕಂತೆ ವೈದ್ಯರ ಕೊರತೆ ಇದ್ದು, ಉನ್ನತೀಕರಣ ಮಾಡಿದರೆ ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ. ಈ ಕುರಿತು ಶಾಸಕರಿಗೆ ಶಿಫಾರಸು ಮಾಡಲಾಗುವುದು. ಜೊತೆಗೆ ಹೆರಿಗೆ ಶಸ್ತ್ರಚಿಕಿತ್ಸೆ ಕೊಠಡಿಗೆ ಶೀಘ್ರವೇ ಶಾಸಕರಿಂದ ಚಾಲನೆ ನೀಡಲಿದ್ದೇವೆ ಎಂದರು. ಇನ್ನು ಇದೇ ವೇಳೆ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾಗಿ ಉತ್ತಮ ಸೇವೆ ಸಲ್ಲಿಸಿ ಈಗ ಮುಂಬಡ್ತಿ ಪಡೆಯುವ ಮೂಲಕ ವರ್ಗಾವಣೆಗೊಂಡ ಡಾಕ್ಟರ್ ಸುನಿಲ್ ಕುಮಾರ್ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಬೀಳ್ಕೊಡುಗೆ ನೀಡಲಾಯಿತು. ನಂತರ ತಾತ್ಕಾಲಿಕ ವೈದ್ಯಾಧಿಕಾರಿಗಳಾಗಿ ಪ್ರಸೂತಿ ತಜ್ಞೆ ಸಂಸ್ಕೃತಿರವರು ಜವಾಬ್ದಾರಿಯನ್ನ ವಹಿಸಿಕೊಂಡರು. ಇನ್ನು ಡೆಂಗಿ ತಡೆಗಟ್ಟಲು ಆಸ್ಪತ್ರೆ ಮತ್ತು ಗ್ರಾಮ ಪಂಚಾಯಿತಿ ವತಿಯಿಂದ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದು, ಸದ್ಯ ಬೇತಮಂಗಲದಲ್ಲಿ ಡೆಂಗ್ಯೂ ಪ್ರಕರಣಗಳು ಯಾವುದೇ ಕಂಡು ಬಂದಿಲ್ಲವೆಂದು ಡಾಕ್ಟರ್ ಸುನಿಲ್ ಕುಮಾರ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರು ಅಲವೇಲಮ್ಮ, ಮಾಜಿ ಅಧ್ಯಕ್ಷರು ಮಮತಾ ಗಣೇಶ್, ಸದಸ್ಯರಾದ ಶ್ರೀನಿವಾಸ್, ಇನಾಯತುಲ್ಲಾ, ಆರೋಗ್ಯ ಸಿಬ್ಬಂದಿ ಕುಮಾರ್, ದೀಪ್ತಿ ಸೇರಿದಂತೆ ಇತರರು ಇದ್ದರು.
ಲಾಸ್ಟ್ ಟೈಮ್ ಮೀಟಿಂಗ್ ಕಂಡಕ್ಟ್ ಮಾಡಿದ್ವಿ, ಸ್ವಲ್ಪ ನೀಟ್ನೆಸ್ ಎಲ್ಲ ಇರಲಿಲ್ಲ, ಅದ್ರ ಬಗ್ಗೆ ಹೇಳಿದ್ವಿ. ಆಮೇಲೆ ಕಂಪ್ಲೀಟ್ ಆಗಿ ಎಲ್ಲ ನೀಟ್ನೆಸ್ ಆಗಿ ಎಲ್ಲ ಕ್ಲೀನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಏನು ಅಂದರೆ ಇಲ್ಲಿ ವರ್ಕ್ ಲೋಡ್ ಜಾಸ್ತಿ. OPD patients ಬರೋದು ದಿನಕ್ಕೆ 400ರಿಂದ 500 ಜನ ಬರ್ತಾರೆ. ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾ ಇದ್ರೆ ಇನ್ನೊಂದು ಕಡೆ ಗಲೀಜಾಗತ್ತೆ ಅನ್ನೋದು. ಸ್ಟಾಫ್ ಕಡಿಮೆ ಇದ್ದಾರೆ ಇಲ್ಲಿ. ಬರೋವಂಥ OPD patients ಬರೋ ಅಷ್ಟು ಜನರನ್ನ ಮೇಂಟೈನ್ ಮಾಡೋದಕ್ಕೆ ಇಲ್ಲಿ ಸ್ಟಾಫ್ ಕಡಿಮೆ ಇದ್ದಾರೆ. ಅದ್ರ ಜೊತೆಗೆ ಇವಾಗ ಇನ್ನೂ ಒಂದು ಏನು ಅಂದರೆ, ಇವಾಗ ಸುನಿಲ್ ಸರ್ ಅವ್ರಿಗೆ ಪ್ರಮೋಷನ್ ಆಗಿ ಟ್ರಾನ್ಸ್ಫರ್ ಆಗಿದ್ದಾರೆ. ಸೊ ಅವ್ರದ್ದು ಒಂದು ಪೋಸ್ಟ್ ಖಾಲಿ ಇರೋದ್ರಿಂದ ಇನ್ನೂ ಸ್ವಲ್ಪ ಇರೋರ ಮೇಲೆ, ಡಾಕ್ಟರ್ಸ್ ಮೇಲೆ ಒತ್ತಡ ಜಾಸ್ತಿ. ಇವಾಗ ಲೇಡೀಸ್ ಟಾಯ್ಲೆಟನ್ನು ಅದು ಏನೋ ಒಂದು ಬ್ಲಾಕ್ ಆಗಿ ಕ್ಲೋಸ್ ಮಾಡಿದ್ರು. ಸೊ ಅದನ್ನು ಹೇಳಿದ್ವಿ, ಅದು ಕ್ಲಿಯರ್ ಮಾಡಿದ್ದಾರೆ. ನೀಟ್ನೆಸ್ ಇರಲಿಲ್ಲ ಅಂತ ಹೇಳಿದ್ವಿ, ಅದನ್ನು ಸ್ವಲ್ಪ ಇವಾಗೆಲ್ಲ ರೆಡಿ ಮಾಡಿದ್ದಾರೆ. ಕಟ್ಟೋದಕ್ಕೆ ಆ್ಯಕ್ಚುಲ್ ಆಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ, ಜಿಲ್ಲೆಯಲ್ಲೇ ಮೊದಲನೇ ಪಂಚಾಯತಿ ನಮ್ಮದು. ಮೊದಲನೇದಾಗಿ ನಾವೇ ಮಾಡಿದ್ದು, ಡೆಂಗ್ಯೂ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ದೆ ನಾವು. ಇವಾಗ ಎಲ್ಲ ವಾರ್ಡ್ಗಳಲ್ಲೂ ಬ್ಲೀಚಿಂಗ್ ಪೌಡರ್ಸ್ ಎಲ್ಲ ಹಾಕಿಸ್ತಾ ಇದ್ದೀವಿ, ಕ್ಲೀನ್ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಕಡೆ ನೀವು ಡೈಲಿ ಗಮನಿಸ್ಬೋದು, ಬೇತಮಂಗಲದಲ್ಲಿ ಪ್ರತಿಯೊಂದು ದಿವಸನೂ ಎಲ್ಲೋ ಒಂದು ಕಡೆ ಕ್ಲೀನ್ನೆಸ್ ನಡೀತಾನೆ ಇದೆ, ನಿಲ್ಲಿಸಿಲ್ಲ ನಾವು. ಡ್ರೈನೇಜಸ್ ಎತ್ತಿರೋ ಹತ್ರ ಬ್ಲೀಚಿಂಗ್ ಹಾಕೋದಾಗ್ಲಿ ಪ್ರತಿಯೊಂದು ಕಾರ್ಯಕ್ರಮ ಮಾಡಿಸ್ತಾನೆ ಇದೀವಿ. ಅದೇ ಇವತ್ತು ಡಿಸ್ಕಸ್ ಮಾಡಿದ್ವಿ ಅದ್ರ ಬಗ್ಗೆ. ನಮ್ಮ ಪಂಚಾಯತಿ ಕಡೆಯಿಂದ ಒಂದು 5,000 ರೂಪಾಯಿ ಕೊಡೋ ಥರ, ಇಲ್ಲಿ ಇವ್ರ ಕಡೆಯಿಂದ ಸಮುದಾಯ ಆರೋಗ್ಯ ಕಡೆಯಿಂದ ಇವ್ರ ಕಡೆಯಿಂದ ಒಂದು 5,000 ಕೊಟ್ಟು ಒಂದು 10,000 ರೂಪಾಯಲ್ಲಿ ಯಾರನ್ನಾದ್ರೂ ಒಬ್ಬರನ್ನ ವಾಚ್ಮ್ಯಾನ್ ಇಡೋ ಥರ ಇಲ್ಲಿ ಮಾತಾಡಿದ್ದೀವಿ. ಅದನ್ನ ಮುಂದಿನ ಸಭೆಯಲ್ಲಿ ನಮ್ಮ ಪಂಚಾಯಿತಿಯಲ್ಲೂ ಅನುಮತಿ ತಗೊಂಡು, ಸರ್ವಾನುಮತದಿಂದ ಅನುಮತಿ ತಗೊಂಡು ಅದನ್ನ ನಾವು ಮಾಡಿಸ್ತೀವಿ. ಇವತ್ತು ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ದೀವಿ. ಈ ವಾರದೊಳಗೆ ಮೇಡಮ್ ಅವ್ರ ಹತ್ರ ಒಂದು ಡೇಟ್ ತೊಗೊಂಡು ಮೇಡಮ್ ಅವ್ರು ಇಲ್ಲಿಗೆ ಬರ್ತಾರೆ, ಬಂದು ಇನಾಗ್ರೇಷನ್ ಮಾಡ್ತಾರೆ. ಅದಿರ್ಬೋದು. ಆಮೇಲೆ ಮೇಡಮ್ ಅವರ ಅನುದಾನದಲ್ಲಿ, ಅವ್ರಿಗೆ ಕೊಟ್ಟಿರೋ ಶಾಸಕರ ಅನುದಾನದಲ್ಲಿ, ಸ್ವಂತ ಅನುದಾನದಲ್ಲಿ ಮೇಡಮ್ ಅವರು ಇಲ್ಲಿಗೊಂದು KGFಗೊಂದು ಹೊಸ ಆಂಬ್ಯುಲೆನ್ಸ್ನು ಸಹ ಕೊಟ್ಟಿದ್ದಾರೆ. ಅದನ್ನು ಅವತ್ತು ಇನಾಗ್ರೇಟ್ ಮಾಡಿಸ್ತೀವಿ.
ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಬಂದಾಗ ನನಗೂ ಒಂದು ಹೆಂಗಿರ್ತದೆ ಏನು ಅನ್ನೋದು ಒಂದು ಅನುಮಾನಗಳು ಜಾಸ್ತಿ ಇದ್ವು. ಆ್ಯಕ್ಚುಲಿ ನಾನು ಬಂದಾಗ ಏನಪ್ಪ ಹಾಸ್ಪಿಟಲ್ ದೊಡ್ಡದಾಗಿದೆ, ಹೆಂಗೆ ಮೇಂಟೈನ್ ಮಾಡೋದು ಅನ್ನೋ ಎಲ್ಲ ಇದಿತ್ತು. ಬಟ್ ನಾನು ಇಲ್ಲಿ ಬಂದಮೇಲೆ ಸರ್ಕಾರ ಇಷ್ಟೊಂದು ದುಡ್ಡು ಮಾಡಿ ದುಡ್ಡು ಕೊಟ್ಟು ಇಷ್ಟು ದೊಡ್ಡ ಒಂದು ಸುಚಿತವಾದ ಒಂದು ಆಸ್ಪತ್ರೆಯನ್ನು ಬಂದ್ಬಿಟ್ಟು ನಿರ್ಮಾಣ ಮಾಡಿರೋದು ತುಂಬ ಖುಷಿ ಕೊಡ್ದು. ಇಲ್ಲಿ ಆಮೇಲೆ ಇಲ್ಲಿ ನೋಡಿದ್ರೆ ಪೇಷಂಟು ಮತ್ತು ಎಲ್ಲ ಡಾಕ್ಟರ್ಸು ಕೆಲಸ ಮಾಡ್ತಾರ ವೈಖರಿ ನೋಡಿದ್ರೆ ತುಂಬ ಚೆನ್ನಾಗಿ ಅನಿಸ್ತು. ಯಾಕಂದರೆ ಇಲ್ಲಿ ಇಷ್ಟು ಜನ ಪೇಷಂಟ್ ಬರ್ತಾರೆ ಅಂದರೆ ನಾನು ಬರೋಕ್ಕೆ ಮುಂಚೆನೇ ಇಲ್ಲಿ ಕೆಲಸ ಮಾಡ್ತಿರೋ ಡಾಕ್ಟರ್ಸು ಬಂದ್ಬಿಟ್ಟು ಒಂದು ಒಳ್ಳೆ ಸೇವೆ ಕೊಡ್ತಾಯಿದ್ರು. ಆ ರೀತಿ ನಿಟ್ಟಿನಲ್ಲಿ ನಡೀತಾ ಇತ್ತು. ಆಮೇಲೆ ಬಂದ್ಬಿಟ್ಟು ಹಾಸ್ಪಿಟಲಲ್ಲಿ ಬಂದ್ಬಿಟ್ಟು ನಮ್ಮಲ್ಲಿ ಪೇಷಂಟ್ ಲೋಡ್ ಜಾಸ್ತಿ ಇದೆ ಅಂದರೆ ನಮ್ಮಲ್ಲಿ ಕ್ಲೀನ್ನೆಸ್ ಅಂಥದ್ದೆಲ್ಲ ಸ್ವಲ್ಪ ಕಮ್ಮಿ ಇತ್ತು. ನಮ್ಮ ARS committee meetings ಅದೆಲ್ಲ ಬಂದ್ಬಿಟ್ಟು ಇಲ್ಲಿ ರೆಗ್ಯುಲರ್ ಆಗಿ ಆಗ್ತದೆ. ಆಮೇಲೆ ನಾನು ಬೇರೆ ಆಸ್ಪತ್ರೆಯಲ್ಲಿ ವರ್ಕ್ ಮಾಡಿದ್ದೀನಿ. ಅಲ್ಲಿ ARS ಕಮಿಟಿಗೆ ಒಂದು ಮೀಟಿಂಗ್ ಕರೆದ್ರೆ ಆ್ಯಕ್ಚುಲಿ ಮೆಂಬರ್ಸ್ ಬರೋದೇ ಕಮ್ಮಿ ಇರ್ತಾರೆ. ಬಟ್ ಇಲ್ಲಿ ಎವ್ರಿ ಟೈಮು ಕೋರಮ್ ಆಗೋ ಅಷ್ಟು ಮೆಂಬರ್ಸ್ ಬಂದೇ ಬರ್ತಾರೆ. ಆಮೇಲೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಬಂದ್ಬಿಟ್ಟು ಟೋಟಲ್ ಎಲ್ಲ ಸದಸ್ಯರು ಬಂದ್ಬಿಟ್ಟು ತುಂಬ ಆಸ್ಪತ್ರೆಯನ್ನ ಒಳ್ಳೆ ದಿಕ್ಕಿನಲ್ಲಿ ನಡೆಸುವಂಥದ್ರಲ್ಲಿ ನನಗೆ ಸಹಕಾರ ಕೊಟ್ಟಿದ್ದಾರೆ. ಯಾಕಂದರೆ ಇದು ಎಲ್ಲ ಬಂದ್ಬಿಟ್ಟು ಸಾರ್ವಜನಿಕ ಹಿತದೃಷ್ಟಿಯಲ್ಲೇ ಮಾಡಿದ್ದಾರೆ. ಎಷ್ಟು ಪೇಷಂಟ್ಸ್ ಲೋಡ್ ಇದ್ರು ನಾವು ಬಂದ್ಬಿಟ್ಟು ಆದಷ್ಟು ಬೇಗ ಕ್ಲಿಯರ್ ಮಾಡಂಗೆ ಡಾಕ್ಟರ್ಸ್ನು ಆಲ್ಮೋಸ್ಟ್ ನಾವು 5 ಮೆಂಬರ್ಸ್ ಡಾಕ್ಟರ್ಸ್ ಇದ್ದಿದ್ದರಿಂದ ನೀಟಾಗಿ ಮಾಡ್ಕೊಂಡು ಹೋಗುವಂಥ ಒಂದು ವ್ಯವಸ್ಥೆ ಆಗ್ತಾಯಿತ್ತು. ಆಮೇಲೆ ಇವಾಗ ನಾವು ಇಲ್ಲಿ ಹೊಸದಾಗಿ ನಾನು ಬಂದಮೇಲೆ ಇಲ್ಲಿ OTನೂ ಸ್ಟಾರ್ಟ್ ಆಯಿತು. ಆಮೇಲೆ ನಮ್ಮ ನೆಚ್ಚಿನ ಇವರು MLA madam ಅವ್ರು ಬಂದ್ಬಿಟ್ಟಿದೆ ನಮಗೆ ಒಂದು ಆ್ಯಂಬುಲೆನ್ಸನ್ನು ಈ ಹಾಸ್ಪಿಟ್ಲ್ಗೆ ಅವ್ರ ಕಡೆಯಿಂದ ಕೊಡುಗೆಯಾಗಿ ಕೊಟ್ಟಿರ್ತಾರೆ. ಅದರಿಂದ ಬಂದ್ಬಿಟ್ಟು ಸಾರ್ವಜನಿಕರಿಗೂ ಉಪಯೋಗ ಆಗ್ತಾಯಿದೆ. ಅದರಲ್ಲಿ ಬಂದ್ಬಿಟ್ಟು ನಮಗೆ ಎರಡು ಪಾಳೆ ಬಂದ್ಬಿಟ್ಟು ಡ್ರೈವರ್ ಬೇಕಾಗಿದೆ. ಅವಾಗ ಇನ್ನೂ ಸ್ವಲ್ಪ ನೈಟಲ್ಲಿ ಬರೋ ಪೇಷಂಟ್ಸ್ಗೂ ಸ್ವಲ್ಪ ಯೂಸ್ ಆಗ್ತದೆ. ನಮ್ಮಲ್ಲಿ 108 ಇರೋದ್ರಿಂದ ಅದರಲ್ಲೂ ಬಂದ್ಬಿಟ್ಟು ಸಾಕಷ್ಟು ಎಮರ್ಜೆನ್ಸಿ ಕೇಸಸ್ನ ನಾವು ಕಳ್ಸ್ಕೊಡೋಕ್ಕೆ ಎಲ್ಲ ವ್ಯವಸ್ಥೆ ಆಗಿದೆ. ಇವಾಗ ನಮ್ಮಲ್ಲಿ ಹಳೆ ರೀತಿಯಲ್ಲಿ 108 ಆ್ಯಂಬುಲೆನ್ಸ್ ಅದು ಹೊಸದು ಬಂದಿದೆ. ಆ ಹೊಸದು ಬಂದಿದ್ದರಿಂದ ಇವಾಗ ಫಸ್ಟ್ ಬಂದ್ಬಿಟ್ಟು ಅದು ಸ್ಲೋ ಹೋಗ್ತದನ್ನ ಕೆಲವು ಕಂಪ್ಲೇಂಟ್ಸ್ ಇತ್ತು ನಮ್ಮ ಪೇಷಂಟ್ಸ್ಗೆ, ಎಮರ್ಜೆನ್ಸಿಗೆ ತಕ್ಕಂತೆ ಸ್ಪೀಡ್ ಮೇಂಟೈನ್ ಮಾಡಲ್ಲ ಅನ್ನೋದು. ಬಟ್ ಇವಾಗ ಹೊಸ ಆ್ಯಂಬುಲೆನ್ಸ್ ಬಂದಮೇಲೆ ಅದು ಆ ಪ್ರಾಬ್ಲಮ್ಸ್ ಎಲ್ಲ ಸೆಟ್ ಆಗಿದೆ. ಆಮೇಲೆ ಕ್ಲೀನಿನೆಸ್ ವಿಚಾರದಲ್ಲಿ ನಮಗೆ ಒಳಗೆಲ್ಲ ನಮ್ಮ ಸ್ಟಾಫ್ಗೂ ನಾವೆಲ್ಲ ಹೇಳಿದ್ಮೇಲೆ ಎಲ್ಲ ಸುಧಾರಿಸಿ ತುಂಬ ನೀಟಾಗಿ ಮೇಂಟೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಲಾಸ್ಟ್ ಟೈಮ್ ಬಂದ್ಬಿಟ್ಟು ಸ್ಟೇಟ್ ಲೆವೆಲ್ ಇದನ್ನು NQS ಅಲ್ಲಿ ಬಂದ್ಬಿಟ್ಟು ಸೆಲೆಕ್ಟ್ ಆಗಿದ್ವಿ. ನಾವು ನ್ಯಾಷನಲ್ ಲೆವೆಲ್ ಹೋಗಿದ್ವಿ. ಇವಾಗ ನ್ಯಾಷನಲ್ ಲೆವೆಲಲ್ಲೂ ನಮಗೆ ಬಂದ್ಬಿಟ್ಟು ಸೆಲೆಕ್ಟ್ ಆಗ್ತೀವಿ ಅನ್ನೋ ಸರ್ಟಿಫಿಕೇಷನ್ಗೆ ತುಂಬ ಹತ್ರ ಇದೀವಿ ಅನಿಸ್ತದೆ. ಯಾಕಂದರೆ ಅದು ರಿಸಲ್ಟ್ ಬರೋಕ್ಕೆ ಮುಂಚೆ ನನಗೂ ಇದಾಗಲ್ಲ. ಬಟ್ ನನ್ನ ಪರ್ಸನಲ್ ವೈಯಕ್ತಿಕವಾಗಿ ಅಂದರೆ ಒಂದು 90% ಚಾನ್ಸಸ್ ಇದೆ ಅನಿಸ್ತಾ ಇದೆ. ಯಾಕಂದ್ರೆ ನಾವು ಚೆನ್ನಾಗಿ ಮಾಡಿದ್ವಿ. ಎಲ್ಲ ಡಿಪಾರ್ಟ್ಮೆಂಟ್ಸ್, 6 ಡಿಪಾರ್ಟ್ಮೆಂಟ್ಸ್ ಇತ್ತು, 6 ಡಿಪಾರ್ಟ್ಮೆಂಟ್ಸಲ್ಲೂ ಚೆನ್ನಾಗಿ ಮಾಡಿದ್ವಿ, ಇದಾಯಿತು. ಆಮೇಲೆ ನನ್ನಲ್ಲಿ ಇಲ್ಲಿ ಏನಿದೆ, ಫೀಲ್ಡ್ ಸ್ಟಾಫ್ ಇದ್ದಾರೆ. ಎಲ್ಲ ಫೀಲ್ಡ್ ಸ್ಟಾಫು ಬಂದ್ಬಿಟ್ಟು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಟಾರ್ಗೆಟ್ಸ್ನ ನಾವು ಅಚೀವ್ ಮಾಡ್ತಾ ಇದೀವಿ ಎಲ್ಲ ಫೀಲ್ಡ್ ಸ್ಟಾಫಿಂದ. ಆಮೇಲೆ ಇವಾಗ ನಾವು ಡೆಂಗು ಇರೋದ್ರಿಂದ ಈ ಸಮಯದಲ್ಲಿ ನಮ್ಮ ರಾಜ್ಯದಲ್ಲಿ ಕಾಡುತ್ತಿರುವ ಏನು ಕಾಯಿಲೆ ಬಂದ್ಬಿಟ್ಟು ನಾವು ಅದಕ್ಕೆ ಮುಂಜಾಗ್ರತಾ ಕ್ರಮಗಳಾಗಿ ಎಲ್ಲ ಕಡೆ ಲಾರ್ವಾ ಸರ್ವೆ ಬಂದ್ಬಿಟ್ಟು ನಾವು ಇಂಪ್ಲಿಮೆಂಟ್ ಮಾಡಿದ್ವಿ. ಆಶಾಸು, ನಮ್ಮ PSCOಸು, CHOಸು, ಆಮೇಲೆ ನಮ್ಮ HIOಸು, ಇವರೆಲ್ಲರೂ ಸೇರಿಬಿಟ್ಟು ಬಂದ್ಬಿಟ್ಟು ಡೈಲಿ ಬಂದ್ಬಿಟ್ಟು ಲಾರ್ವಾ ಸರ್ವೆ ಮಾಡೋಕ್ಕೆ ಹೇಳಿದ್ವಿ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಫೀವರ್ಗೆ ನಾವು ಬಂದ್ಬಿಟ್ಟು ಎಮರ್ಜೆನ್ಸಿ ಸ್ಟೆಪ್ಸ್ ತೊಗೊಳ್ತಾ ಇದ್ವಿ. ಎಲ್ಲೆಲ್ಲಿ ಬಂದ್ಬಿಟ್ಟು ಫೀವರ್ ಔಟ್ ಬ್ರೇಕ್ಸ್ ಅಂತ ಏನಿದೆ ಅದಕ್ಕೆ ನಾವು ಈವನ್ ನಮ್ಮ OPDಸ್ ಅಲ್ಲಿ ಬಂದ್ಬಿಟ್ಟು ನಾವು ಮಾನಿಟರ್ ಮಾಡ್ತಾ ಇದ್ವಿ. ಎಲ್ಲಿ ಔಟ್ ಬ್ರೇಕ್ ಏನೋ ಇದೆನಾ ಏನನ್ನು ನೋಡ್ತಾ ಇದ್ವಿ. ಇವಾಗ ಸ್ವಲ್ಪ ಈ ಮಳೆ ಬಿದ್ದು ಈ ಟೈಮಲ್ಲಿ ಎಲ್ಲ ಬಂದ್ಬಿಟ್ಟು ನಾನು ಸಾರ್ವಜನಿಕರಿಗೆ ಹೇಳುವುದು ಏನಂದರೆ, ಸೊಳ್ಳೆ ಕಡಿತದಿಂದ ದೂರ ಇರಬೇಕು. ಸೊಳ್ಳೆ ಕಡಿತದಿಂದ ದೂರ ಇರಬೇಕಂದ್ರೆ ನಾವು ಬಂದ್ಬಿಟ್ಟು ಒಂದು ಮಸ್ಕಿಟೋ ಕಾಯಿಲ್ ಯೂಸ್ ಮಾಡ್ಬೋದು. ಇಲ್ಲಾಂದ್ರೆ ನಾವು ಬಂದ್ಬಿಟ್ಟು ಅದು ಆಲ್ ಔಟ್ಸ್, ಇದು ವೇಪರೈಸರ್ಸ್ ಅಂತಾರೆ ಅದನ್ನ, ಮಸ್ಕಿಟೋ ವೇಪರೈಸರ್ಸ್, ಅದನ್ನ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ನೆಟ್ಸ್ ಯೂಸ್ ಮಾಡ್ಬೋದು. ಇದು ವೇಪರೈಸರ್ಸ್ಗಿಂತ ತುಂಬ ಇದೆ. ಯಾಕಂದರೆ ವೇಪರೈಸರ್ಸು, ಕಾಯಿಲ್ಸು ಕೆಲವ್ರಿಗೆ ಆಸ್ಮೆಟಿಕ್ ಇದ್ದರೆ ಅವ್ರಿಗೆ ಸೆಟ್ ಆಗದೆ ಹೋಗ್ಬೋದು. ಅವ್ರು ಬಂದ್ಬಿಟ್ಟು ನೆಟ್ಸ್ ಎಲ್ಲ ಮಸ್ಕಿಟೋ ನೆಟ್ಸ್ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ರಾತ್ರಿ ಬೆಳಗ್ಗೆ ಮತ್ತು ಸಂಜೆ ಹೊತ್ತಲ್ಲಿ ಮುಂಜಾನೆ ಮತ್ತು ಬೆಳಕು ಬರುವ ಸಮಯ ಮತ್ತು ಹೋಗುವ ಸಮಯದಲ್ಲಿ ಈ ಸೊಳ್ಳೆ ಬಂದ್ಬಿಟ್ಟು ಮನೆಯೊಳಗೆ ಬರುವಂಥ ಇದಿರ್ತದೆ. ಅಂಥ ಟೈಮಲ್ಲಿ ನಾವು ಕಿಟಕಿಗಳೆಲ್ಲ ಹಾಕಿ ಬೇವಿನ ಸೊಪ್ಪು ಹೊಗೆ ಹಾಕೋದ್ರಿಂದ ನಾವು ಚೀಪೆಸ್ಟ್ ಮೆಥಡಲ್ಲಿ ಬಂದ್ಬಿಟ್ಟು ಸೊಳ್ಳೆಯನ್ನು ಸ್ವಲ್ಪ ನಿಯಂತ್ರಣ ಮಾಡ್ಬೋದು. ಆಮೇಲೆ ನಾವು ನಮ್ಮ ಹೊರಾಂಗಣ ಅಂದರೆ ಔಟ್ಸೈಡು ಮತ್ತು ಇನ್ಸೈಡ್ ಮನೆಯಲ್ಲೆಲ್ಲ ಬಂದ್ಬಿಟ್ಟು ಶುದ್ಧಿಯಾಗಿ ಇಟ್ಕೊಂಡು ನೀರು ಶೇಖರಣೆ ಆಗಿರೋ ಇದ್ರ ಮೇಲೆಲ್ಲ ಮುಚ್ಚಳ ಮುಚ್ಚಬೇಕು, ಮನೆ ಒಳಗಾದ್ರೂ ಇರಲಿ ಹೊರಗಡೆ ಆದ್ರೂ ಇರಲಿ. ಆಮೇಲೆ ಇವಾಗ ನಾವು ಬಿಸಾಡಿರುವಂಥ ಪ್ಲಾಸ್ಟಿಕ್ಗಳು, ಟೈರ್ಗಳು ಇಂಥನ್ನೆಲ್ಲ ಏನು ಎಲ್ಲ ಇದ್ದರೆ ಅದನ್ನೆಲ್ಲ ಬಂದ್ಬಿಟ್ಟು ಕ್ಲೀನಾಗಿ ಇಟ್ಕೊಬೇಕು ಅಂದ್ಬಿಟ್ಟು ಇದು ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಅಬೌಟ್ ಡೆಂಗು. ಯಾಕಂದರೆ ಇವಾಗ ಕಾಡುತ್ತಿರುವ ಕಾಯಿಲೆ ಬಗ್ಗೆ ನಾನು ಹೇಳಿದ್ದೀನಿ. ಇದಕ್ಕೆ ನಮ್ಮಲ್ಲಿ ಬೇಕಾಗಿರುವ ಔಷಧಿಗಳ ದಾಸ್ತಾನುಗಳೆಲ್ಲ ನಾವು ಶೇಖರಣೆ ಮಾಡಿದ್ದೀವಿ. ಅದಕ್ಕೆ ಬೇಕಾಗಿರೋ ಮುಂಜಾಗ್ರತೆಯಾಗಿ ಎಲ್ಲ ಔಷಧಿಗಳಿರೋದ್ರಿಂದ ಯಾರೂ ಭಯಪಡೋಂಥ ಇದಿಲ್ಲ. ಏನಂದರೆ ಎಲ್ಲರಿಗೂ ಬಂದ್ಬಿಟ್ಟು ಇದ್ರ ಬಗ್ಗೆ ಅವೇರ್ನೆಸ್ ಬೇಕು. ಆ ಅವೇರ್ನೆಸ್ ಎಲ್ಲರೂ ಒಬ್ಬರು ಇನ್ನೊಬ್ರು ಹೇಳ್ಕೊಟ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಆವಾಗ ಇದರಿಂದ ಡೆಂಗುಯಿಂದ ನಾವು ಎಲ್ಲರನ್ನೂ ಕಾಪಾಡ್ಬೋದು. ನಡೀತು. ಲಾಸ್ಟ್ ಟೈಮಲ್ಲಿ ನಮ್ಮಲ್ಲಿ ಬಂದ್ಬಿಟ್ಟು ಸ್ವಚ್ಛತೆ ಬಗ್ಗೆ ಸರಿ ಇಲ್ಲ ಅಂದ್ಬಿಟ್ಟು ನಮ್ಮ ಸದಸ್ಯರು ಹೇಳಿದರು. ಅದನ್ನ ನಾವು ಸರಿಪಡಿಸಿದ್ವಿ. ಎಲ್ಲ ಬಂದ್ಬಿಟ್ಟು ಈವನ್ ಒಳಗೆ ಮತ್ತು ಹೊರಗಡೆ ಎಲ್ಲ ಬಂದ್ಬಿಟ್ಟು ನಾವು ಇದು ಮಾಡಿದ್ವಿ. ಈವನ್ ನಮ್ಮ ಸ್ಟಾಫ್ಗೆಲ್ಲನೂ ಬಂದ್ಬಿಟ್ಟು ಓರಿಯಂಟೇಷನ್ಸ್ ಎಲ್ಲ ಮಾಡಿದ್ವಿ. ಅವರು ಅದ್ರ ಪ್ರಕಾರ ಬಂದ್ಬಿಟ್ಟು ಪ್ರತಿನಿತ್ಯ ಕ್ಲೀನಿಂಗ್ ಆಗಂತ ಇದರಲ್ಲಿ ಮಾಡ್ತಾಯಿದ್ವಿ. ನಮ್ಮದು ಟ್ರೀಟ್ಮೆಂಟ್ ವೈಸ್ ಎಲ್ಲ ಬಂದ್ಬಿಟ್ಟು ನಮ್ಮ ಆಸ್ಪತ್ರೆ ಫಸ್ಟಿಂದ ಚೆನ್ನಾಗೇ ಇದೆ. ಅದನ್ನ ನಾವು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆಮೇಲೆ ಇವಾಗ ಇಲ್ಲಿ ನಮ್ಮಲ್ಲಿ ಸ್ವಲ್ಪ ಇವಾಗ ಡಾಕ್ಟರ್ ಶಾರ್ಟೇಜ್ ಆಗ್ಬೋದು. ಯಾಕಂದರೆ ನನಗೂ ಬಂದ್ಬಿಟ್ಟು THO ಆಗಿ ಬಂಗಾರಪೇಟೆಗೆ ಟ್ರಾನ್ಸ್ಫರ್ ಆಗಿದೆ.
ಒಂದು ನಿಮಿಷ,
ಆ ದೃಷ್ಟಿಯಲ್ಲಿ ಇಲ್ಲಿ ಇನ್ನೂ ಒಬ್ಬ ಇಬ್ಬರು ಡಾಕ್ಟರ್ಗಳನ್ನ ನಮ್ಮ DHOಗೆ ಕೇಳ್ಕೊತೀವಿ, ಅವರು ಅವ್ರ ಕಡೆಯಿಂದ ಇದು ಮಾಡೋಕ್ಕೆ.
ಒಂದು ನಿಮಿಷ, ಒಂದು ನಿಮಿಷ.
ಆಮೇಲೆ ಕೌನ್ಸ್ಲಿಂಗು ಇದೆ, ಅದರಲ್ಲೂ ಬರ್ಬೋದು. ಇವಾಗ NCDಯಲ್ಲಿ ಬಂದ್ಬಿಟ್ಟು ಕಾಂಟ್ರಾಕ್ಟ್ ಬೇಸಿಸ್ ಒಬ್ಬ ಡಾಕ್ಟ್ರನ್ನ DHO ಕಡೆಯಿಂದ ಕೇಳ್ಬಿಟ್ಟು ಕೊಡೋಕ್ಕೆ ವಿನಂತಿ ಮಾಡ್ತೀವಿ. ಸಮಸ್ಯೆಗಳೆಲ್ಲ ಇದು ಮಾಡಿದ್ವಿ. ಅದು ಕಾಟನ್ ಅಲ್ಲಲ್ಲಿ ಬೀಳ್ತಾ ಇತ್ತು, ಅದನ್ನೆಲ್ಲ ಇದು ಮಾಡಿದ್ವಿ. ಇವಾಗ ಒನ್ ಟೈಮ್ thanks ಹೇಳಿದ್ರು. ಆ thanks ಬಗ್ಗೆ ಎಲ್ಲ ಎವ್ರಿ ಮೀಟಿಂಗಲ್ಲೂ, ಈ ಮೀಟಿಂಗಲ್ಲಿ ಏನು ಮಾಡಿದ್ವಿ, ನೆಕ್ಸ್ಟ್ ಅದನ್ನ ನಾವು ಅಧ್ಯಕ್ಷರಿಗೆ ವಿತಿನ್ 2-3 ಡೇಸಲ್ಲಿ ಸೆಟ್ರೈಟ್ ಮಾಡ್ತೀವಿ ಅಂದ್ಬಿಟ್ಟು 2-3 ಡೇಸಲ್ಲಿ ನಾನು ಸೆಟ್ರೈಟ್ ಮಾಡಿ ಅವ್ರಿಗೆ ಕಾಲು ಮಾಡಿದ್ದೀನಿ. ಎಲ್ಲ ನಾನು ಅಡ್ರೆಸ್ ಇವಾಗ, ಯಾಕಂದರೆ ಆರೋಗ್ಯ ರಕ್ಷಾ ಸಮಿತಿಯಲ್ಲಿ ನಮ್ಮ ಪಾತ್ರ ಎಷ್ಟಿದೆನೋ ನಮ್ಮ ಅಧ್ಯಕ್ಷರು ಮತ್ತು ಜನಪ್ರತಿನಿಧಿಗಳ ಪಾತ್ರನೂ ಅಷ್ಟೇ ಇದೆ. ಅವ್ರಿಗೆ ಅನ್ಸೋದು ಬಂದ್ಬಿಟ್ಟು ಸಾರ್ವಜನಿಕರಿಗೆ ಅನಿಸ್ತದೆ ಅನ್ನೋ ಒಂದು ನಿಟ್ಟಿನಲ್ಲೇ ನಾವು ಕೆಲಸ ಮಾಡ್ತಾ ಇದ್ವಿ. ಯಾಕಂದ್ರೆ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಬಾರ್ದು ಅನ್ನೋ ಇದರಲ್ಲಿ ನಾವು ಏನೇನು ಪ್ರಾಬ್ಲಮ್ ಬರ್ತದೋ ಅದನ್ನ ಇಮಿಡಿಯೇಟ್ ಬಂದ್ಬಿಟ್ಟು ಸೆಟ್ರೈಟ್ ಮಾಡ್ಕೊಡ್ತಾ ಇದೀವಿ.
ಈಗ ಸರ್, ಡಾಕ್ಟರ್ ಸುನೀಲ್ ಸರ್ ಇದ್ದಿದ್ದ ಪೋಸ್ಟು ಈಗ ಅವರು ಅಂದರೆ ಪ್ರಮೋಷನ್ ಆಗಿ THO ಆಗಿ ಹೋಗ್ತಿದ್ದಾರೆ ಬಂಗಾರಪೇಟೆಗೆ. ಸೊ ಈಗ ಹೊಸದಾಗಿ ಒಂದು ರೆಗ್ಯುಲರ್ ಆಗಿ ಒಂದು ಏಮೋ ಬರೋವರೆಗೂ ಟೆಂಪ್ರವರಿ ಆಗಿ ನಾನು ಚಾರ್ಜ್ ತಗೊಳ್ತಾ ಇದ್ದೀನಿ. ಸೊ ಇದಕ್ಕೆ ಮುಂಚೆ ಏನು ನಡೀತಾ ಇತ್ತು, ಸೊ ಅದೇ ಥರನೇ ಇದಾಗತ್ತೆ. ಸೇಮ್ ಸರ್ವಿಸಸ್ ನಿಮ್ಗೆ ಎಲ್ಲರಿಗೂ ಸಿಗುತ್ತೆ, ಕ್ವಾಲಿಟಿ ಸರ್ವಿಸ್ ಸಿಗುತ್ತೆ ಅಂತ ನನ್ನ ಕಡೆಯಿಂದ ನಾನು ಹಾಮಿ ಕೊಡ್ತೇನೆ.
ಒಂದು ಇದು ಮಾಡಬೇಕು ಅಂತ ಇಲ್ಲಿ ಬ್ಲಡ್ ಬ್ಯಾಂಕ್ ಮಾಡ್ಬೇಕಂತ ಹೇಳಿದ್ವಿ ನಾವು. ಬ್ಲಡ್ ಬ್ಯಾಂಕ್ ಮಾಡಬೇಕಾಗಿದ್ರೆ ಸಮ್ ಕಂಡೀಷನ್ಸ್ ಇದೆ, ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆ. ಅದು ಆದ್ರೆ ನಾವು ಮಾಡೋಕ್ಕಾಗೋದು. ಒಂದು ಇದು ಇಟ್ಕೋಬೇಕಾಗಿರ್ತದೆ. ಬೇಕಾಗಿದ್ರೆ ಏನ್ ಮಾಡ್ಬೋದು, ಏನೇನು
Storage, storage, storage.
Storage room ಇಟ್ಕೋಬೇಕು ಅಂತ ಮೇಡಮ್ ಅವ್ರು ಹೇಳ್ತಾ ಇದ್ರು. ಅಟ್ಲೀಸ್ಟ್ ನಮ್ಗೆ ಬ್ಲಡ್ ಬ್ಯಾಂಕ್ ಮೇಡಮ್ ಏನ್ ಹೇಳಿದ್ರು, ನಾವು ಹೇಳಿದ್ರೆ ಇಲ್ಲ ತಾಲೂಕದಲ್ಲಿ ಒಂದೇ ಕೊಡೋದು ಅಂತ ಹೇಳಿದ್ರು. ಸರಿ, ಒಂದೇ ಕೊಡ್ಲಿ, ನಮ್ಗೆ ಸ್ಟೋರ್ ರೂಮ್ ಅಂತ ಒಂದು ಕೊಡ್ಲಿ. ಸ್ಟೋರ್ ರೂಮ್ ಅಂತ ಕೊಟ್ರೆ ಮೊನ್ನೆ ಒಂದು ಸ್ಟೋರೇಜ್ ರೂಮ್ ಒಂದು ಕೊಡ್ಲಿ, ಸ್ಟೋರೇಜ್ ಯೂನಿಟ್ ಒಂದು ಕೊಟ್ರೆ, ಇವಾಗ ಮೊನ್ನೆ ಒಂದು ಕೇಸು, ಅವ್ರು ಬಡವರು ಪಾಪ ಬಂದ್ರು, ಮೇಡಮ್ ರೆಡಿ ಆಗಿದ್ದಾರೆ ಆಪರೇಷನ್ ಮಾಡೋದಕ್ಕೆ, ಸಿಸರಿಂಗ್ ಅಂತ ಹೇಳಿದ್ರು, ಮೇಡಮ್ ರೆಡಿ ಆಗಿದ್ದಾರೆ, ಅಲ್ಲಿ ಬ್ಲಡ್ ಇಲ್ಲ, ಏನಾದ್ರೆ ಹೆಚ್ಚು ಕಡಿಮೆ ಆಗಿದ್ರೆ ಮೇಡಮ್ ಬಿಡ್ತಾರ? ಬಿಡೋದಿಲ್ಲ. ಬರೋದು, ಹಾಸ್ಪಿಟಲ್ ಹೊಡೆಯೋದು, ಮೇಡಮ್ ಮೇಲೆ ಗಲಾಟೆ ಮಾಡೋದೆಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ಒಂದು ಯೂನಿಟ್ ಇದ್ರೆ, ಬ್ಲಡ್ ಒಂದು ಯೂನಿಟ್ ಇದ್ರೆ ಮೇಡಮ್ ಮಾಡ್ತಾ ಇದ್ರು. ಅವ್ರು ಬೇರೆ ಕಡೆ ಹೋದ್ರು, ಬಡವರು 60,000 ಬೇಕಂತ ಹೇಳಿದ್ರು ಆಪರೇಷನ್ಗೆ. 60,000 ಎಲ್ಲಿಂದ ಕೊಡೋದು ಪಾಪ ಅವ್ರಿಗೆ? 6,000 ಕೊಡೋಕೆ ಹೋಗ್ತಿಲ್ಲ, 60,000 ಎಲ್ಲಿಂದ ಕೊಡೋದು? ಅವ್ರಿಗೆ ಅಲ್ಲಿ ಭಿಕ್ಷಾ ಕೇಳಬೇಕು, ಅದೆಲ್ಲ ಅವಶ್ಯಕ ಅಂತ ಸಂದರ್ಭ ಬರ್ತದೆ. ಅದಕ್ಕೋಸ್ಕರ ನಮ್ಮ ಇದ್ನಲ್ಲಿ ಇದ್ರೆ ನಾವು ಮೇಡಮ್ ಅವ್ರಿಗೆ ಹೇಳಿ, ಮೇಡಮ್ ಏನೋ ನೀವು ಕಷ್ಟಪಟ್ಟು ಏನೋ ಮಾಡಿ ಮೇಡಮ್, ಬಡವರು ಅಂತ ಹೇಳಿದ್ರೆ ಅವರು ಸಪೋರ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ನಾವು ಪ್ರೈವೇಟ್ ಹಾಸ್ಪಿಟಲ್ ಹೋಗಿ ಹೇಳೋಕ್ಕಾಗ್ತದ? ಹೇಳೋಕ್ಕೇನಾಗೋದಿಲ್ಲ ಪ್ರೈವೇಟ್ ಹಾಸ್ಪಿಟಲ್ದಲ್ಲಿ. ಅದಕ್ಕೆ ಆದಷ್ಟು ನಮ್ಮ MLA ಅವರು ಬರ್ತಾರೆ, ಅವ್ರಿಗೆಲ್ಲ ನಾವು ಈ ಸಬ್ಜೆಕ್ಟ್ ಇಡ್ತೀವಿ, ಇಟ್ಬಿಟ್ಟು ಕೇಳ್ತೀವಿ, ಇವರು ಕೇಳ್ಬೇಕು, ಎಲ್ಲರೂ ಕೇಳೋಣ ಅವತ್ತೊಂದು ದಿವಸ.